ಹಲೋ ವೀಕ್ಷಕರೇ, ಬಾಂಗ್ಲಾದೇಶದ ಪದಚ್ಯುತ ಪ್ರಧಾನಿ ಶೇಖ್ ಹಸೀನಾರನ್ನು ಬಿಟ್ಟುಕೊಡಿ ಎಂದು ಬಾಂಗ್ಲಾದೇಶದ ಈಗಿನ ಮಧ್ಯಂತರ ಸರ್ಕಾರ ಪತ್ರ ಬರೆದಿದೆ. ಭಾರತ ಸರ್ಕಾರ ಯಾವ ಹೆಜ್ಜೆಯನ್ನು ಇಡ್ತದೆ ಎಂದು ನೋಡಬೇಕಾಗಿದೆ. ವಿದ್ಯಾರ್ಥಿ ಪ್ರತಿಭಟನೆಯನ್ನು ದಮನಿಸಿದ ವೇಳೆ ಅಪರಾಧ ಎಸಗಿದ್ದಾರೆ ಎಂಬ ಆರೋಪದಲ್ಲಿ ಬಾಂಗ್ಲಾದೇಶದ ಟ್ರಿಬ್ಯುನಲ್ ಮರಣ ದಂಡನೆ ಶಿಕ್ಷೆ ವಿಧಿಸಿದ್ದು ಹಸೀನರಿಗೆ. ಅವರು ಈಗ ಭಾರತದಲ್ಲಿ ಆಶ್ರಯವನ್ನು ಪಡೆದುಕೊಂಡಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ನಿಂದ ಅವರು ಇಲ್ಲಿದ್ದಾರೆ. ಹೀಗಾಗಿ ಅವರನ್ನು ಬಿಟ್ಟುಕೊಡುವಂತೆ ಬಾಂಗ್ಲಾದೇಶ ಮತ್ತೊಂದು ಪತ್ರವನ್ನು ಬರೆದಿದೆ. ಹೊಸದಿಲ್ಲಿಯ ಹೈಕಮಿಷನ್ ಮೂಲಕ ಪತ್ರ ಹಸ್ತಾಂತರವಾಗಿದ್ದು, ಬಾಂಗ್ಲಾದೇಶದ ರಾಷ್ಟ್ರೀಯ ಸುರಕ್ಷಾ ಸಲಹಾಗಾರ ಖಲೀಲುರ್ ರಹಮಾನ್ ರವರು ದಿಲ್ಲಿಯಿಂದ ಬಾಂಗ್ಲಾದೇಶಕ್ಕೆ ಮರಳಿ ಹೋದ ಬೆನ್ನಿಗೆ ಮೂರನೆಯ ಪತ್ರ ಅಲ್ಲಿಂದ ಬಂದಿದೆ ಎಂದು ವರದಿ ತಿಳಿಸ್ತಾ ಇದೆ. ಇಂತಹ ಪತ್ರವನ್ನು ಮೊತ್ತ ಮೊದಲ ಬಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹಸೀನರನ್ನು ಬಿಟ್ಟುಕೊಡಿ ಎಂದು ಬಾಂಗ್ಲಾದೇಶ ಬರೆದಿತ್ತು. ಬಾಂಗ್ಲಾದೇಶ ಕೇಳ್ತಿರುವುದು ಬರೇ ಶೇಖ್ ಹಸೀನರನ್ನು ಮಾತ್ರ ಅಲ್ಲ, ಅಲ್ಲಿನ ಮಾಜಿ ಗೃಹ ಸಚಿವ ಅಸದುಜ್ಜಮಾನ್ ಖಾನ್ ಕಮಾಲ್ರನ್ನು ಕೂಡ ಬಿಟ್ಟುಕೊಡಿ ಎಂದು ಹೇಳ್ತಾ ಇದೆ. ಇದೇ ವೇಳೆ ಮಾಜಿ ಪೊಲೀಸ್ ಮುಖ್ಯಸ್ಥ ಚೌಧರಿ ಅಬ್ದುಲ್ಲಾ ಅಲ್ ಮಾಮೂನ್ರ ಶಿಕ್ಷೆಯನ್ನು ಬಾಂಗ್ಲಾದೇಶ ಐದು ವರ್ಷ ಇಳಿಸಿದೆ ಎಂದು ವರದಿಯಾಗಿದೆ. ಪತ್ರಕ್ಕೆ ಭಾರತ ಸರ್ಕಾರ ಹೇಗೆ ಪ್ರತಿಕ್ರಿಯಿಸುತ್ತದೆ ಎಂದು ಕಾದು ನೋಡಬೇಕು. ವೀಕ್ಷಕರೇ, ಈ ಹಿಂದೆ ಬಾಂಗ್ಲಾದೇಶ ಪತ್ರ ಬರೆದಿದ್ದಕ್ಕೆ ಅಂದು ಭಾರತ ಸರ್ಕಾರ ಕೊಟ್ಟ ಉತ್ತರ ಹೀಗಿತ್ತು. ಹೇಗೆಂದ್ರೆ, ತಾನು ಬಾಂಗ್ಲಾದೇಶದ ಜನರ ಶಾಂತಿ, ಪ್ರಜಾಪ್ರಭುತ್ವ, ಸ್ಥಿರತೆ ಇತ್ಯಾದಿಗಳನ್ನು ಕಾಪಾಡಲು ಪ್ರತಿಜ್ಞಾಬದ್ಧವಾಗಿದ್ದೇನೆ ಎಂದು ಉತ್ತರಿಸಿತ್ತು. ಆದರೆ ಹಸೀನರಿಗೆ ಸದ್ಯಕ್ಕೆ ಬಾಂಗ್ಲಾದೇಶಕ್ಕೆ ಮಾಡುವುದು ಮಾತ್ರ ಯೋಚಿಸಲು ಸಾಧ್ಯ ಉಂಟಾ? ಅವರು ಅಲ್ಲಿಗೆ ಹೋಗುವುದೆಂದ್ರೆ ಅವರ ಪಾಲಿಗೆ ಮರಣದ ಬಾವಿಗೆ ಹೋಗಿ ಬೀಳುವುದಕ್ಕೆ ಸಮಾನವಾಗಿರುತ್ತದೆ. ವೀಕ್ಷಕರೇ, ಇದೇ ಹಸೀನಾ ಸರ್ಕಾರ ಬಾಂಗ್ಲಾದೇಶದಲ್ಲಿದ್ದಾಗ, ಅಂದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದಿದ್ದ ವಿದ್ಯಾರ್ಥಿ ಪ್ರತಿಭಟನೆಯ ವೇಳೆ ಸಾವಿರದ ನಾಲ್ನೂರು ಮಂದಿ ಸರ್ಕಾರದ ಗುಂಡಿಗೆ ಬಲಿಯಾಗಿದ್ರು. ಈಗ ಅಲ್ಲಿನ ಅಂತಾರಾಷ್ಟ್ರೀಯ ಟ್ರಿಬ್ಯುನಲ್ ಮಾನವೀಯತೆಯ ವಿರುದ್ಧ ಅಪರಾಧ ಎಂದು ಇದನ್ನು ಪರಿಗಣಿಸಿದೆ. ಇಷ್ಟು ಮಾತ್ರ ಅಲ್ಲ, ಹಸೀನಾ ಸರ್ಕಾರ ಅಧಿಕಾರದಲ್ಲಿದ್ದಾಗ ಅವರ ರಾಜಕೀಯ ಪ್ರತಿಸ್ಪರ್ಧಿಗಳನ್ನು ಮರಣದಂಡನೆಗೆ ದೂಡಿ ಹಾಕಿದ್ರು ಇದೇ ಟ್ರಿಬ್ಯುನಲ್ ಮೂಲಕ ಎನ್ನುವುದನ್ನು ಗಮನಿಸಬೇಕಾಗಿದೆ. ಮರಣದಂಡನೆಗೊಳಗಾದವರು ಮತಿವುರ್ ರಹಮಾನ್ ನಿಜಾಮಿ, ಅಲಿ ಹಸನ್ ಮುಜಾಹಿದ್, ಕಮರುಜ್ಜಮಾನ್, ಅಬ್ದುಲ್ ಖಾದಿರ್ ಮುಲ್ಲಾ, ಬಿಎಂಪಿಯ ನಾಯಕ ಮಾಜಿ ಸಚಿವ ಸಲಾಹುದ್ದೀನ್ ಚೌಧರಿ, ಮುಸ್ಲಿಂ ಲೀಗ್ ನಾಯಕ ಫುರ್ಖಾನ್ ಮಲಿಕ್ ಇವರಿಗೆಲ್ಲ ಇವರ ಆಡಳಿತದಲ್ಲಿ.
ಇದೇ ಟ್ರಿಬ್ಯುನಲ್ ಮರಣದಂಡನೆ ವಿಧಿಸಿತು. ಈಗ ಹಸೀನರಿಗೆ ಇದೇ ಟ್ರಿಬ್ಯುನಲ್ ಮರಣದಂಡನೆ ಶಿಕ್ಷೆಯನ್ನು ವಿಧಿಸಿದೆ. B M P Bangladesh National Party ಬಾಂಗ್ಲಾದೇಶದ ಮುಖ್ಯ ಪ್ರತಿಪಕ್ಷ. ಇದರ ಅಧ್ಯಕ್ಷ, ಪ್ರತಿಪಕ್ಷ ನಾಯಕಿ ಹಾಗೂ ಮಾಜಿ ಪ್ರಧಾನಿ ಖಾಲಿದಾ ಜಿಯಾರನ್ನು ಜೈಲಿಗೆ ಹಾಕಿದ್ದು, ಪ್ರತಿಪಕ್ಷದಲ್ಲಿ ಎರಡನೇ ಸ್ಥಾನದಲ್ಲಿದ್ದ ಬಾಂಗ್ಲಾದೇಶ್ ಜಮಾತೆ ಇಸ್ಲಾಮಿ ನಾಯಕರನ್ನು ಗಲ್ಲಿಗೇರಿಸಿದ್ದು, ಜಮಾತೆ ಇಸ್ಲಾಮಿ ಪಾರ್ಟಿಯನ್ನು ಚುನಾವಣೆಯಲ್ಲಿ ಪಾಲ್ಗೊಳ್ಳದಂತೆ ತಡೆದದ್ದು, ಅದಕ್ಕೆ ನಿಷೇಧ ಹೇರಿದ್ದು, ಪ್ರತಿಪಕ್ಷಗಳು ಬಹಿಷ್ಕರಿಸಿದ ಚುನಾವಣೆಯಲ್ಲಿ ಅಧಿಕಾರವನ್ನು ವಶಪಡಿಸಿಕೊಂಡದ್ದು, ತನ್ನ ಹದಿನೈದು ವರ್ಷದ ಆಳ್ವಿಕೆಯಲ್ಲಿ ರಾಜಕೀಯ ಪ್ರತಿಸ್ಪರ್ಧಿಗಳ ಮೇಲೆ ಹಸೀನಾ ಸೇಡು ತೀರಿಸಿಕೊಂಡಿದ್ದಾರೆ. ಅವರು ಅಧಿಕಾರದಲ್ಲಿದ್ದಾಗ ತನ್ನ ಪಾರ್ಟಿಯಾದ ಅವಾಮಿ ಲೀಗಿನ ಅಧಿಕಾರ ದಲ್ಲಾಳಿಗಳಿಗೆ ಶೇಕಡ ಮೂವತ್ತರಷ್ಟು ಮೀಸಲಾತಿಯನ್ನು ನೀಡಿದ್ರು. ಯಾಕೆಂದ್ರೆ ಇಡೀ ವ್ಯವಸ್ಥೆಯನ್ನೇ ತನ್ನ ಕೈವಶ ಇರಿಸುವುದಕ್ಕೆ ಇದು ಅವರಿಗೆ ಅಗತ್ಯವಿತ್ತು. ಹಸೀನರ ಈ ನಡೆಯ ವಿರುದ್ಧ ವಿದ್ಯಾರ್ಥಿಗಳು ಸಿಡಿದೆದ್ದರು. ಹಸೀನಾ ಸರ್ಕಾರ ಆಡಳಿತ ಯಂತ್ರದಲ್ಲಿ ಅವಾಮಿಗಳನ್ನೇ ತುರುಕಿಸುತ್ತಿದೆ ಎಂಬುದು ಇವರ ವಿರೋಧಕ್ಕೆ ದೊಡ್ಡ ಕಾರಣವಾಗಿತ್ತು. ನಾವು ಕಷ್ಟಪಟ್ಟು ಕಲಿತದ್ದು ವೇಸ್ಟ್ ಆಗ್ತಿದೆ ಎಂದು ಸಂಪೂರ್ಣವಾಗಿ ಮನವರಿಕೆಯಾದ ವಿದ್ಯಾರ್ಥಿಗಳು ನಂತರ ಬಾಂಗ್ಲಾದಲ್ಲಿ ಜೆನ್ ಝೆಡ್ ಹೋರಾಟ ಎದ್ದು ನಿಲ್ಲಿಸಿದರು. ಈ ಹೋರಾಟವನ್ನು ದಮನಿಸಲು ಹೊರಟು ಸೈನ್ಯ ಸಾವಿರದ ನಾನ್ನೂರು ಜನರನ್ನು ಕೊಂದು ಹಾಕಿದೆ. ವೀಕ್ಷಕರೇ, ಇವೆಲ್ಲ ಕಾರಣಗಳಿಂದ ಹಸೀನಾ ಅಲ್ಲಿಗೆ ಹೋಗುವುದು ಎಂದರೆ ಸಾಯುವುದು ಎಂದರ್ಥ. ಯಾಕೆಂದರೆ ಮರಣದಂಡನೆ ಶಿಕ್ಷೆ ಅವರಿಗೆ ಘೋಷಣೆಯಾಗಿದೆ. ಈಗ ವಿದ್ಯಾರ್ಥಿ ಚಳವಳಿಯ ನಂತರ ಅಸ್ತಿತ್ವಕ್ಕೆ ಬಂದ ಡಾಕ್ಟರ್ ಮೊಹಮ್ಮದ್ ಯೂನುಸ್ ನೇತೃತ್ವದ ಮಧ್ಯಂತರ ಸರ್ಕಾರ ಬಾಂಗ್ಲಾದೇಶದಲ್ಲಿದೆ. ಹಸೀನರಿಗೆ ಮರಣದಂಡನೆ ಶಿಕ್ಷೆಯನ್ನು ವಿಧಿಸಿದ್ದು ಇಂಟರ್ನ್ಯಾಷನಲ್ ಕ್ರೈಮ್ ಟ್ರಿಬ್ಯುನಲ್ ಆಗಿದೆ. ಹಸೀನಾ ಭಾರತಕ್ಕೆ ಓಡಿ ಬಂದಿದ್ದಾರೆ. ಆದ್ರೂ ಕೂಡ ಹಸೀನರಿಗೆ ಟ್ರಿಬ್ಯುನಲ್ ತೀರ್ಪಿನ ವಿರುದ್ಧ ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸಬಹುದು, ಆ ಅವಕಾಶ ಇದೆ. ಆದ್ರೆ ತೀರ್ಪು ಪ್ರಕಟವಾಗಿ ಮೂವತ್ತು ದಿನಗಳೊಳಗೆ ಬಾಂಗ್ಲಾದೇಶದಲ್ಲಿ ಅವರು ಇರಬೇಕಾಗುತ್ತೆ. ಆಗ ಮಾತ್ರ ಅವರು ಮೇಲ್ಮನವಿ ಸಲ್ಲಿಸಲು ಸಾಧ್ಯವಿದೆ ಅಲ್ಲಿನ ಕಾನೂನಿನ ಪ್ರಕಾರ. ಭಾರತದಲ್ಲಿ ಕೂತು ಅವರಿಗೆ ಮರಣದಂಡನೆ ವಿರುದ್ಧ ಮೇಲ್ಮನವಿ ಸಲ್ಲಿಸಲು ಕಾನೂನಿನಲ್ಲಿ ಅವಕಾಶ ಇಲ್ಲ. ಸರ್ಕಾರ ತಲೆ ತಪ್ಪಿಸಿಕೊಂಡ ಅಪರಾಧಿ ಎಂದು ಘೋಷಿಸಿದರೆ ಬಾಂಗ್ಲಾದೇಶದಲ್ಲಿರುವ ಹಸೀನರ ಆಸ್ತಿಯನ್ನು ಮುಟ್ಟುಗೋಲು ಹಾಕಿಕೊಳ್ಳಲು ಸುಲಭ ಆಗ್ತದೆ. ಇಂಟರ್ಪೋಲ್ ರೆಡ್ ಕಾರ್ನರ್ ನೋಟಿಸ್ ಅನ್ನು ಹೊರಡಿಸಬಹುದು. ಇನ್ನೊಂದು ಕಡೆ ಹೇಳುವುದಾದ್ರೆ ವೀಕ್ಷಕರೇ, ಈಗ ಹಸೀನರಿಗೆ ರಾಜಕೀಯ ಮರುಚೇತರಿಕೆಯು ಸಾಧ್ಯವಿಲ್ಲದಂತಹ ಪರಿಸ್ಥಿತಿ ಬಾಂಗ್ಲಾದೇಶದಲ್ಲಿ ನೆಲೆಸಿದೆ. ಮಧ್ಯಂತರ ಸರ್ಕಾರ ಅವರ ಅವಾಮಿ ಲೀಗ್ ಪಾರ್ಟಿಯನ್ನು ನಿಷೇಧಿಸಿದೆ. ಆದ್ದರಿಂದ ಅವಾಮಿ ಲೀಗ್ ಚುನಾವಣೆಗಳಲ್ಲಿ ಭಾಗವಹಿಸುತ್ತಿಲ್ಲ.
ಈಗ ಇಳಿ ವಯಸ್ಸಿನಲ್ಲಿರುವ ಹಸೀನರ ರಾಜಕೀಯ ಭವಿಷ್ಯವೇ ಸರ್ವನಾಶವಾದಂತೆ ಇದು. ನಮ್ಮ ಭಾರತದ ವಿಚಾರ ತಗೊಳ್ಳುವುದಾದರೆ ಬಾಂಗ್ಲಾದೇಶ ನಾಲ್ಕು ಸಾವಿರ ಕಿಲೋಮೀಟರ್ ಗಡಿಯನ್ನು ನಮ್ಮೊಂದಿಗೆ ಹಂಚಿಕೊಂಡಿದೆ. ಜೊತೆಗೆ ಬಾಂಗ್ಲಾದೇಶಕ್ಕೆ ಚೀನಾ, ಪಾಕಿಸ್ತಾನ, ಅಮೆರಿಕದೊಂದಿಗೆ ಮಿತ್ರತ್ವ ಕೂಡ ಇದೆ. ಈ ಸಂದಿಗ್ಧ ಘಟ್ಟದಲ್ಲಿ ಭಾರತಕ್ಕೆ ಘರ್ಷಣೆ ನಿಲುವು ತೆಗೆದುಕೊಳ್ಳುವುದು ಸೂಕ್ತವೂ ಅಲ್ಲ, ಯುಕ್ತವೂ ಅಲ್ಲ. ರಾಜತಾಂತ್ರಿಕವಾಗಿ ಎರಡೂ ದೇಶಗಳ ಸಂಬಂಧವನ್ನು ಸುಧಾರಿಸಲು ಶ್ರಮಿಸುವುದೇ ಚತುರತೆ ಎನ್ಬಹುದು. ಹಾಗಿದ್ದರೆ ಭಾರತ ಸರ್ಕಾರ ಹಸೀನರನ್ನು ಬಿಟ್ಟುಕೊಡ್ತದ? ಬಿಟ್ಟುಕೊಟ್ರ ಅವರ ಕತೆ ಮುಗ್ದೇ ಹೋಗುತ್ತದೆ ಎಂದರ್ಥ ಅಲ್ವೇ? ಹಸೀನರಿಗೆ ತನ್ನ ಸ್ವಂತ ನಾಡು ಸದ್ಯಕ್ಕೆ ಮರಣಕೂಪವಾಗಿದ್ದಕ್ಕೆ ಅವರೇ ಕಾರಣ ಅಲ್ವೇ? ಇತಿಹಾಸದಲ್ಲಿ ಅಧಿಕಾರವನ್ನು ದುರುಪಯೋಗಿಸಿದ ಎಲ್ಲ ಸರ್ವಾಧಿಕಾರಿಗಳ ಪತನದ ಕತೆ ಹೀಗೇ ಇರುತ್ತದೆ. ಇತರರ ಮೇಲೆ ಎತ್ತಿದ ಕತ್ತಿ ತಮ್ಮ ಮೇಲೆಯೂ ಬೀಳುತ್ತದೆ ಎಂಬ ಪಾಠ ಇದು ಅಲ್ವೇ? ವೀಕ್ಷಕರೇ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದಿರುತ್ತೇನೆ. ನಾನು arafa ವಂಚಿ. ಜೈ ಹಿಂದ್.